Voice of Puttur ನೋಡ್ತಿರುವಂತಹ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾವಿವತ್ತು ಪುತ್ತೂರಿನ ಗ್ರಾಮೀಣ ಭಾಗವಾದಂತಹ ಬೆಳ್ಳಾರೆಯಲ್ಲಿದ್ದೇವೆ. ಬೆಳ್ಳಾರೆಯ ಅತ್ಯಂತ ಪ್ರಸಿದ್ಧವಾದಂತಹ ಶಾಲೆ ಕರ್ನಾಟಕ ಪಬ್ಲಿಕ್ ಸ್ಕೂಲ್ನಲ್ಲಿದ್ದೇವೆ. ಈ ಶಾಲೆಗೆ OSAAT ಅನ್ನುವಂತಹ NGO ಸಂಸ್ಥೆ ಒಂದು ಸುಸಜ್ಜಿತವಾದಂತಹ ಸುಂದರವಾದಂತಹ 8 ತರಗತಿಯನ್ನ ಹೊಂದಿರುವಂತಹ ಶಾಲಾ ಕಟ್ಟಡವನ್ನ ಕೊಡುಗೆಯಾಗಿ ದಾನಿಗಳ ಮುಖಾಂತರ ಸಮರ್ಪಿಸಿದೆ. ಈ ಸುಂದರವಾದಂತಹ ಕಟ್ಟಡದಲ್ಲಿ ವಿದ್ಯಾರ್ಥಿಗಳಿಗೆ ಏನೆಲ್ಲ ಸೌಲಭ್ಯಗಳಿವೆ, OSAAT ಸಂಸ್ಥೆ ಯಾಕೆ ಬೆಳ್ಳಾರೆಯ ಈ ಶಾಲೆಯನ್ನ ಆಯ್ಕೆ ಮಾಡಿಕೊಂಡು ಇವರಿಗೆ ಹೊಸ ಕಟ್ಟಡವನ್ನ ಕೊಡುಗೆಯಾಗಿ ಕೊಟ್ಟಿದೆ, ಅದೇ ಅಲ್ಲದೆ ಇದು OSAAT ಸಂಸ್ಥೆಯಿಂದ ಸಮಾಜಕ್ಕೆ ಅರ್ಪಿತವಾಗುತ್ತಿರುವಂತಹ 100ನೇ ಶಾಲಾ ಕಟ್ಟಡ. ಇದೊಂದು ಬಹಳ ಒಂದು ಸಂತಸವಾದಂತಹ ವಿಷಯ. ಶಾಲೆಗಳಿಗೆ NGO ಸಂಸ್ಥೆಗಳು ಕಟ್ಟಡವನ್ನ ಕಟ್ಟಿಕೊಡುವಂತದ್ದು ಅತ್ಯಂತ ದೊಡ್ಡ ಕೆಲಸ. NGO ಸಂಸ್ಥೆಗಳು ಕಟ್ಟಡವನ್ನ ನಿರ್ಮಿಸಿ ಕೊಡುವಂತದ್ದು ಬಹಳ ಒಂದು ಮೆಚ್ಚಬೇಕಾದಂತಹ ಕಾರ್ಯ. OSAAT ಅನ್ನುವಂತಹ ಸಂಸ್ಥೆ ದಾನಿಗಳ ಮುಖಾಂತರ 100ನೇ ಶಾಲಾ ಕಟ್ಟಡವನ್ನ KPS ಅಲ್ಲಿ ಕಟ್ಟಿ ಈಗ ಶಾಲಾ ವಿದ್ಯಾರ್ಥಿಗಳಿಗೆ ಇವತ್ತು ಕೊಡುಗೆಯಾಗಿ ಕೊಡ್ತಾ ಇದ್ದಾರೆ. ಈ ಕಟ್ಟಡದಲ್ಲಿ ವಿದ್ಯಾರ್ಥಿಗಳಿಗೆ ಏನೆಲ್ಲ ಸೌಲಭ್ಯಗಳಿವೆ, ಈ ಕಟ್ಟಡವನ್ನ ಯಾವ ತರ ನಿರ್ಮಾಣ ಮಾಡಲಾಗಿದೆ, ಅದೇ ರೀತಿ OSAAT ಅಂತ ಹೇಳಿದ್ರೆ ಏನು, ಆ OSAAT ನ ಕಾರ್ಯವ್ಯಾಪಿ ಏನು, ಇದನ್ನೆಲ್ಲ ಮಾತಾಡ್ಲಿಕ್ಕೆ OSAAT ನ ಪದಾಧಿಕಾರಿಗಳು ನಮ್ ಜೊತೆ ಇವತ್ತು ಇರ್ಲಿಕ್ಕಿದ್ದಾರೆ. ಅವರನ್ನೆಲ್ಲರನ್ನು ಮಾತಾಡ್ಸ್ಕೊಂಡ್ ಬರುವ ಹಾಗೆ ಈ ಶಾಲಾ ಕಟ್ಟಡವನ್ನ ಕೂಡ ನೋಡ್ಕೊಂಡ್ ಬರುವ.
ನನ್ನ ಹೆಸರು ವಾದಿರಾಜ್ ಭಟ್ ಅಂತ ಹೇಳಿ, ನಾನು ಈ ಸಂಸ್ಥೆಯ ಸಂಸ್ಥಾಪಕ ಹಾಗೂ India managing trustee, OSAAT educational charitable trust ಇಂಡಿಯಾದ ಮ್ಯಾನೇಜಿಂಗ್ ಟ್ರಸ್ಟಿ ಸಹ. OSAAT ಅಂತ ಹೇಳಿದ್ರೆ one school at a time, ಒಮ್ಮೆಗೆ ಒಂದು ಶಾಲೆ. ಈ ಗ್ರಾಮೀಣ ಭಾಗದಲ್ಲಿರ್ತಕ್ಕಂತಹ ಸರ್ಕಾರಿ ಶಾಲೆಗಳ ಪರಿಸ್ಥಿತಿ ಇವತ್ತು ನೋಡಿದಾಗ ಬಹಳ ಚಿಂತಾಜನಕವಾಗಿದೆ. ಇಲ್ಲಿ ಮೂಲಭೂತ ಅವಶ್ಯಕತೆಗಳು ಆಲ್ಮೋಸ್ಟ್ ಇಲ್ಲದೇ ಇರತಕ್ಕಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಂತಹ ಶಾಲೆಗಳಲ್ಲಿ ಒಳ್ಳೆಯ ಶಿಕ್ಷಕರ ಸಂಖ್ಯೆ, ಒಳ್ಳೆಯ ಮಕ್ಕಳ ಸಂಖ್ಯೆ ಮತ್ತು ಆಸಕ್ತಿ ಇರತಕ್ಕಂತಹ ಸಮುದಾಯ ಇದೆಲ್ಲ ಇರುವಂತಹ ಈ ಶಾಲೆಗಳನ್ನ ತೆಗೆದುಕೊಂಡು ಆ ಶಾಲೆಗೆ ಮೂಲಭೂತ ಅವಶ್ಯಕತೆಗಳನ್ನ ನಾವು ಕಲ್ಪಿಸಿಕೊಡುವಂತಹ ಒಂದು ಸಂಸ್ಥೆ one school at a time. ಇದನ್ನು ನಾವು ಸಾಧಾರಣ 2003ನಲ್ಲಿ ಪ್ರಾರಂಭ ಮಾಡಿದೆವು. ಮುಖ್ಯವಾಗಿ ಫಿಸಿಕಲ್ ಇನ್ಫ್ರಾಸ್ಟ್ರಕ್ಚರ್. ಕೊರೋನಾ ಆದ ಮೇಲೆ ನಾವು ಡಿಜಿಟಲ್ ಇನ್ಫ್ರಾಸ್ಟ್ರಕ್ಚರ್ ಅನ್ನು ಮಾಡಿದೆವು. ಯಾಕೆಂತ ಹೇಳಿದ್ರೆ ಈ ಹಳ್ಳಿ ಮಕ್ಕಳು ಯಾವ ಡಿಜಿಟಲ್ ತಂತ್ರಜ್ಞಾನದ ಮೂಲಕ ಕಲಿಬೇಕೋ ಅದನ್ನ ಕಲಿಯದೆ ಈ ಪಟ್ಟಣದ ಮಕ್ಕಳ ಹಿಂದೆ ಬಹಳ ಹಿಂದೆ ಉಳಿತಾ ಇದ್ದಾರೆ. ಈ ಒಂದು ಡಿಜಿಟಲ್ ಡಿವೈಡ್ ಅನ್ನ ನಾವು ಸಣ್ಣದ ಮಾಡ್ಬೇಕಂತ ಹೇಳಿ ಈ ಒಂದು ಕಾರ್ಯಕ್ರಮ ಅಂದ್ರೆ OSAAT digital school infrastructure ಅಥವಾ ODC ಅನ್ನುವ ಒಂದು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದೇವೆ. ಫಿಸಿಕಲ್ ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಈವರೆಗೆ ನಾವು ಇದು 100ನೇ ಶಾಲೆ ಬೆಳ್ಳಾರೆದ್ದು ಮುಗೀತಾ ಇರ್ತಕ್ಕಂತಹದ್ದು, ಚಾಲ್ತಿಯಲ್ಲಿ 113ನೇ ಶಾಲೆ ನಡೀತಾ ಉಂಟು. ಡಿಜಿಟಲ್ ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ನಾವು ಸಾಧಾರಣ 71 ಶಾಲೆಗಳಿಗೆ ಸಾಧಾರಣ 20,000 ಮಕ್ಕಳಿಗೆ ಈ ಡಿಜಿಟಲ್ ತಂತ್ರಜ್ಞಾನದ ಮೂಲಕ ಅವರ ದೈನಂದಿನ ಕಲಿಕೆಗಳು ಯಾವ ರೀತಿ ಆಗ್ಬೇಕೋ ಅದನ್ನ ನಾವು ಕಲ್ಪಿಸಿ ಕೊಡ್ತಾ ಇದ್ದೇವೆ. ಇದು OSAAT ಬಗೆಗಿನ ಒಂದು ಸಂಕ್ಷಿಪ್ತ ಪರಿಚಯ. ನಾವು ಪ್ರತಿ ಶಾಲೆಗೆ ಸಾಧಾರಣ ಒಂದು 60ರಿಂದ 70 ಲಕ್ಷದಷ್ಟು ನಾವು ಹಣವನ್ನ ವ್ಯಯ ಮಾಡ್ತೇವೆ. ಈ ಎಲ್ಲಾ ಹಣ ಬರ್ತಕ್ಕಂಥದ್ದು ದಾನಿಗಳಿಂದ. ಯಾವ ರೀತಿ ನಾವು ಒಂದು ಶಾಲೆಯನ್ನ ಅದರ ಮೂಲಭೂತ ಅವಶ್ಯಕತೆಗಳನ್ನ ಪರಿಶೀಲಿಸಿ ಹಲವಾರು ಮಾನದಂಡಗಳ ಮೂಲಕ ಅದನ್ನ ಮೌಲ್ಯಮಾಪನ ಮಾಡಿ ಆ ಶಾಲೆಯನ್ನು ನಾವು ದಾನಿಗಳ ಎದುರು ಇಡ್ತೇವೆ. ದಾನಿಗಳು ಅವರಿಗೆ ಇಚ್ಛೆಯಾದಲ್ಲಿ ಅಥವಾ ಅದು ಅವರ ಒಂದು ತವರಾದಲ್ಲಿ ಅಥವಾ ತಾವು ಓದಿದ ಶಾಲೆ ಆಗ್ಲಿ ಆಗಿದ್ರೆ ಮುಂದೆ ಬಂದು ತಾವು ಕೊಡ್ತೀವಿ ಅಂತ ಹೇಳ್ತಾರೆ. ಆ ಒಂದು ದಾನದ ಹಣವನ್ನ ದೇಣಿಗೆಯನ್ನ ತೆಗೆದುಕೊಂಡು ಬಂದು ಈ ಶಾಲೆಯನ್ನ ಕಟ್ಟಿ ಅವರಿಗೆ ನಾವು ತೋರಿಸ್ತೇವೆ, ಈ ತರ ಕಟ್ಟಿದ್ದೇವೆ ಅಂತ ಹೇಳಿ. ಕಟ್ಟಿದ ಮೇಲೆ ನಮ್ಮ ಆಶಯ ಏನು ಅಂತ ಹೇಳಿದ್ರೆ, ಸಮುದಾಯ ಅದನ್ನ ಮುಂದೆ ತರಬೇಕು, ಇನ್ನೂ ಒಳ್ಳೇದಾಗ್ಬೇಕು, ಇನ್ನೂ ಅನೇಕ ವ್ಯವಸ್ಥೆಗಳು ಇದರಲ್ಲಿ ಆಗ್ಬೇಕು ಅಂತಕ್ಕಂತಹ ಒಂದು ನಾವು ಆಶಯದಿಂದ ಈ ಶಾಲೆಯನ್ನ ಕಟ್ಟಿಸ್ತಕ್ಕಂಥದ್ದು. ಯಾಕಂದ್ರೆ ನಾವು 60ರಿಂದ 70 ಲಕ್ಷ ಒಂದೊಂದು ಶಾಲೆಗೆ ಖರ್ಚು ಮಾಡ್ತೇವೆ. ಈ ಬೆಳ್ಳಾರೆ ಶಾಲೆಗೆ ನಾವು 1.5 ಕೋಟಿ ಅಂದ್ರೆ ನಾವು ಇಲ್ಲಿ ಅಗತ್ಯವನ್ನ ನಾವು ನೋಡಿದಾಗ ಬರೇ 4 ಕ್ಲಾಸ್ ರೂಮ್ ಸಾಲ್ತಾ ಇರ್ಲಿಲ್ಲ, ಅಷ್ಟು ಜನ ಮಕ್ಕಳಿದ್ದಾರೆ. ಅದಕ್ಕೋಸ್ಕರ ನಾವು 8 ಕ್ಲಾಸ್ ರೂಮ್ ಅನ್ನು ಕೊಟ್ಟೆವು. ನೀವು ಕ್ಲಾಸ್ ರೂಮ್ ನಲ್ಲಿ ನೋಡಬಹುದು, ಇಲ್ಲಿ ಬರೇ ಕ್ಲಾಸ್ ರೂಮ್ ಮಾತ್ರ ಅಲ್ಲ, ಅದಕ್ಕೆ ತಕ್ಕದ್ದಾದಂತಹ ಪೀಠೋಪಕರಣಗಳು, ಆ ಪೀಠೋಪಕರಣಗಳ ಗುಣಮಟ್ಟವೂ ಸಹ ಅಷ್ಟೇ ಒಳ್ಳೇದಿರ್ತದೆ. ಅದು ಅಲ್ಲದೆ ಕ್ಲಾಸ್ನಲ್ಲಿ ಸುತ್ತ ಅನೇಕ ರೀತಿಯ ಚಿತ್ರಗಳಿದಾವೆ, ಅವು ಅವರ ಕಲಿಕೆಗೆ ಅನುಗುಣವಾದಂತಹ ಚಿತ್ರಗಳು. ಇದನ್ನ ಬಾಲ ಅಂತಕ್ಕಂತ ಒಂದು ಕಾನ್ಸೆಪ್ಟ್ ಇಂದ ಪಿಕಪ್ ಮಾಡಿದ್ದೇವೆ. Building as a learning aid ಅಂತ ಹೇಳಿ ಅವರ ದೈನಂದಿನ ಒಂದು ಪಠಣೆಯ ಪಾಠದ ಒಂದು ಚಿತ್ರಗಳೇನಿದೆ ಅದರ ಮೂಲಕ ಅವರಿಗೆ ಮನದಟ್ಟಾಗುವಂತೆ ಕಲೀಲಿಕ್ಕೆ ಉಪಯೋಗ ಆಗ್ತದೆ. ಸೊ ಇದು ಈ ಬಿಲ್ಡಿಂಗ್ ನ ಕಾನ್ಸೆಪ್ಟ್. ಮತ್ತೆ ಎಲ್ಲದರಲ್ಲಿಯೂ ನಾವು ಟಾಯ್ಲೆಟ್ ಅನ್ನ ಕೊಡ್ತೇವೆ. ಯಾಕಂತ ಹೇಳಿದ್ರೆ ಶುಚಿತ್ವಕ್ಕೆ ನಾವು ಚಿಕ್ಕಂದಿನಿಂದಲೇ ಮಕ್ಕಳಲ್ಲಿ ಆ ಅಭ್ಯಾಸ ಬೆಳೆಸಬೇಕು. ಇಲ್ಲದೆ ಹೋದ್ರೆ ನಾವು ಸ್ವಚ್ಛ ಭಾರತನ್ನ ಪ್ರತಿ ವರ್ಷ ಮಾಡ್ತಾ ಇರಬೇಕಾಗ್ತದೆ. ಮಕ್ಕಳಿಗೆ ಯಾವಾಗ ಶುಚಿತ್ವದ ಬಗ್ಗೆ ಸಣ್ಣಂದಿನಿಂದಲೇ ಒಂದು ಪರಿಜ್ಞಾನ ಮೂಡ್ತದೆ, ಮುಂದೆ ಅವರು ಬೆಳೆದಾಗ ಅದು ಅವರ ದೈನಂದಿನ ಜೀವನದ ಒಂದು ಅವಿಭಾಜ್ಯ ಅಂಗವಾಗ್ತದೆ. ಮತ್ತೆ ಕಿಚನ್ ಅನ್ನ ಸಹ ಕೊಡ್ತೇವೆ. ಈ ಮೂರು ಮಾತ್ರ, ಕ್ಲಾಸ್ ರೂಮು, ಟಾಯ್ಲೆಟ್ ಮತ್ತೆ ಕಿಚನ್. ಇದು ನಮ್ಮ OSAT ನ ಫಿಸಿಕಲ್ ಇನ್ಫ್ರಾಸ್ಟ್ರಕ್ಚರ್. ಅದೇ ರೀತಿ ಡಿಜಿಟಲ್ ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ನಾವು ಅವರು ದೈನಂದಿನ ಪಾಠ ಕಲಿತಕ್ಕಂತಹ ಯಾವ್ಯಾವ್ದು ವಿಚಾರಗಳಿದೆ ಅದನ್ನ ಡಿಜಿಟಲ್ ತಂತ್ರಜ್ಞಾನದ ಮೂಲಕ ಬಹಳ ಮನದಟ್ಟಾಗುವಂತೆ ಚಿತ್ರಗಳು, ವಿಡಿಯೋಗಳು ಇದರ ಮೂಲಕ ಅವರಿಗೆ ಹೇಳಿಕೊಟ್ಟು ಆ ಮೂಲಕ ಅವರ ಕಲಿಕೆಯ ಒಂದು ಕ್ವಾಲಿಟಿಯನ್ನ ಇಂಪ್ರೂವ್ ಮಾಡ್ಲಿಕ್ಕೆ ಮತ್ತು ಅದರ ಅವ್ರು ಕಲಿತಾ ಇದ್ದಾರೋ ಇಲ್ವೋ ಅನ್ನೋದರ ಸಂಪೂರ್ಣ ಫೀಡ್ಬ್ಯಾಕ್ ಸಹ ನಮ್ಗೆ ಬರ್ತದೆ. ಹಾಗಾಗಿ ನಮ್ಗೆ ಅವ್ರು ಯಾರು ಕಲೀಲಿಲ್ಲ ಅವರಿಗೆ ನಾವು ಮುಂದೆ ಬೇಕಾದಂತಹ ಸಹಾಯವನ್ನು ಸಹ ಮಾಡಬಹುದು. ಇದು ಫಿಸಿಕಲ್ ಇನ್ಫ್ರಾಸ್ಟ್ರಕ್ಚರ್ ಮತ್ತೆ ಡಿಜಿಟಲ್ ಇನ್ಫ್ರಾಸ್ಟ್ರಕ್ಚರ್ ಎರಡರ ಒಂದು ಸಂಕ್ಷಿಪ್ತ ಪರಿಚಯ.
ನನ್ನ ಹೆಸರು BV Jagadish ಅಂತ. ಅಮೆರಿಕಾನಲ್ಲಿ ಸುಮಾರು 42 ವರ್ಷದಿಂದ ಅಲ್ಲೇ ಇಂಜಿನಿಯರ್ ಆಗಿ ಹೋಗಿ ನಮ್ದೇ ಕಂಪನಿ ಸಂಸ್ಥೆ ಸ್ಥಾಪನೆ ಮಾಡಿ ಎಲ್ಲ ಮಾಡಿದೀವಿ. ನಮ್ದು ಮೂಲತಃ ಬಾಗಲೂರ್ ಅಂತ ಒಂದು ಹಳ್ಳಿ, ಬೆಂಗಳೂರಿಂದ ಒಂದು 30-40 ಕಿಲೋಮೀಟರ್ ದೂರದಲ್ಲಿ. ಅಲ್ಲಿ ನಾನು 7ನೇ ಕ್ಲಾಸ್ ತನಕ ಓದಿ, ಆಮೇಲೆ ಬೆಂಗಳೂರಿನಲ್ಲಿ 8ನೇ ಕ್ಲಾಸಿಂದ ಶೇಷಾದ್ರಿಪುರಂ ಹೈಸ್ಕೂಲಲ್ಲಿ ಓದಿ, ಆಮೇಲೆ ನ್ಯಾಷನಲ್ ಕಾಲೇಜಲ್ಲಿ PUC ಎಲ್ಲ ಮಾಡಿ, ಅದಾದ್ಮೇಲೆ University Visvesvaraya College of Engineering ಅಲ್ಲಿ ಇಂಜಿನಿಯರಿಂಗ್ ಮಾಡಿ, ಮತ್ತೆ ಬೊಂಬಾಯಿಗೆ ಹೋಗಿ MTech ಮಾಡಿ, ಅಲ್ಲಿಂದ 1982ರಲ್ಲಿ ಅಮೆರಿಕಾಗೆ ಹೋದೆ. 1993ರಲ್ಲಿ ನಂದೇ ಆದ ಒಂದು ಸಂಸ್ಥೆ ಶುರು ಮಾಡಿದೆ. ಇದರಿಂದ ಬೇಕಾದಷ್ಟು ಜನ ಗೊತ್ತಾಗಿ, ನಾವು ಹಳ್ಳಿಯಿಂದ ಬಂದಿರೋದ್ರಿಂದ ಹಳ್ಳಿ ಸ್ಕೂಲು, ಅದರಲ್ಲಿ ಆಗೋ ಕಷ್ಟಗಳು, ಅದರಲ್ಲಿ ಆಗೋ ಒಂದು ಚಾಲೆಂಜಸ್, ಪ್ರಾಬ್ಲಮ್ಸ್ ಒಂಥರ ನಮ್ಗೆ ಅದು very close to our heart ಅಂತ ಹೇಳ್ಬೋದು. ಸೊ ನಮ್ಮ ಹಳ್ಳಿನಲ್ಲಿ ನಾವು ಓದಿದ್ದು ಸ್ಕೂಲುಗಳು 2000 ಇಸ್ವಿ ಅಷ್ಟೊತ್ತಿಗೆ ಎಲ್ಲ ಬೀಳಕ್ ಶುರು ಆಗೋಯ್ತು. ಆವಾಗ ಕಂಪ್ಲೀಟ್ ಆಗಿ primary school, high school, middle school ಎಲ್ಲದನ್ನು ನಾವು ಕಟ್ಟಿಸ್ಕೊಟ್ವಿ. ಅದೇ ಟೈಮಲ್ಲಿ ನಮ್ಮ ವಾದಿರಾಜ್ ಭಟ್ ಅವರು ಇಲ್ಲೇ ಬಜಗೋಳಿ ಊರಿಂದ ಬಂದವರು, ಅವರು ಹಳ್ಳಿಯಿಂದ ಬಂದಿದ್ದವರು. ಅವರ ಹಳ್ಳಿ ಸ್ಕೂಲುನು ಅದು ಕಂಪ್ಲೀಟ್ ಆಗಿ ಕುಸಿದ್ಬಿಡ್ತು. ಆವಾಗ ಈ ಸಂಸ್ಥೆನ ಶುರು ಮಾಡಿ one school at a time ಅಂತ, ಅಂದ್ರೆ ಒಂದ್ ಸ್ಕೂಲ್ನ ಒಂದು ಟೈಮ್ ಅಷ್ಟೊತ್ತಿಗೆ ಮಾಡೋ ಹಾಗೆ. ಅದರಿಂದ ಈ ಮ್ಯೂಸಿಕಲ್ ಇವೆಂಟ್ಸು ಆ ತರ ಎಲ್ಲ ಮಾಡಿ ಅಮೆರಿಕಾನಲ್ಲಿ ದುಡ್ಡನ್ನ ರೈಸ್ ಮಾಡಿ, ಆ ರೈಸ್ ಮಾಡಿದ ದುಡ್ಡಿಂದ ಅಲ್ಲಿ ನಾವು ಕೆಲಸ ಮಾಡೋರೆಲ್ಲರೂ ವಾಲಂಟಿಯರ್ಸ್, ಯಾರೂನು ಒಂದು ಪೈಸಾ ಸಂಬಳ ತಗೊಳ್ಳೋದು ಏನು ಮಾಡಲ್ಲ. ಕಂಪ್ಲೀಟ್ ಆಗಿ ಅಲ್ಲಿಂದ ರೈಸ್ ಆಗ್ತಾ ಇದ್ದಿದ್ದು ಹಣನ ಎಲ್ಲ ನಮ್ಮ OSAAT ಸಂಸ್ಥೆಗೆ ಕಟ್ಟಿ ಅದನ್ನ ಭಾರತ ದೇಶಕ್ಕೆ ಟ್ರಾನ್ಸ್ಫರ್ ಮಾಡಿ, ಹಾಗೆ ಫಸ್ಟ್ ಆ ಬಜಗೋಳಿ ಸ್ಕೂಲ್ನ ಮಾಡಿದ್ವಿ. ಹಾಗೆ ಪ್ರತಿ ವರ್ಷ 30,000, 40,000 ಡಾಲರು, 50,000 ಡಾಲರು ಆ ತರ ರೈಸ್ ಮಾಡಿ ಒಂದೊಂದಾಗಿ ಒಂದೊಂದು ವರ್ಷಕ್ಕೆ ಒಂದೊಂದು ಸ್ಕೂಲು ತರ ಶುರು ಮಾಡಿದ್ವಿ. ಇದೇನಾಯ್ತು, 10-15 ಸ್ಕೂಲ್ ಎಲ್ಲ ಮಾಡಾದ್ಮೇಲೆ ಅದ್ರದ್ದು ಮೊಮೆಂಟಮ್ ಪಿಕಪ್ ಆಯ್ತು. ಆವಾಗ 2 ಸ್ಕೂಲು, 3 ಸ್ಕೂಲು ವರ್ಷಕ್ಕೆ ಆ ತರ ಮಾಡಕ್ ಶುರು ಮಾಡಿದ್ವಿ. ಇವತ್ತಿನ ದಿನ ನಾವು ನಮ್ಮ ಅಲ್ಲಿ ನಾಟ್ಯ ರಾಗ ಅಂತ ಒಂದು ಫಂಕ್ಷನ್ ಮಾಡ್ತೀವಿ, ಅಥವಾ ವಿದ್ಯಾದಾನ ಅಂತ ಒಂದು ಫಂಡ್ ರೈಸಿಂಗ್ ಇವೆಂಟ್ ಮಾಡ್ತೀವಿ. ಅದೆಲ್ಲ ಮಾಡಿ ಸುಮಾರು 20-24 ಅಂದ್ರೆ ಹೋದ ವರ್ಷ ನಾವು $1.6 million raise ಮಾಡಿದೀವಿ. $1.6 million ಅಂದ್ರೆ ಸುಮಾರು 14 ಕೋಟಿ ಆಗುವಷ್ಟು. ಅದರಲ್ಲಿ ಪ್ರತಿಯೊಂದು 14 ಕೋಟಿನಲ್ಲಿ ಒಂದೊಂದು ಪೈಸಾನೂ ನಮ್ಮ ಭಾರತದಲ್ಲಿ ಹಳ್ಳಿಗಳ ಕಡೆ ಸ್ಕೂಲ್ನ ಮುಂದೆ ಬರೋ ತರ, ಈ ಊರು ಹೇಗ್ ಮಾಡಿದೀವೋ ಅದೇ ತರ ಮಾಡಿರೋದು. ಇದನ್ನ ಈ ಸ್ಕೂಲ್ನ ಕಟ್ಸಿರೋರು ನಮ್ಮ ತುಂಬಾ ಆಪ್ತ ಸ್ನೇಹಿತರು, ಅವರು UVC ನಲ್ಲಿ ಓದೋರು, ರಾಮ್ ವಸಂತ್ ರಾಮ್ ಅಂತ ಅಂದ್ಬಿಟ್ಟು, ಅವರು ಕುಂದಾಪುರದ ಕಡೆಯವರು. ಅವ್ರಿಗೆ ಈಗ ಅಪ್ರೋಚ್ ಮಾಡಿದ್ವಿ, ಇಲ್ಲೊಂದು ಸ್ಕೂಲ್ ಮಾಡ್ತಾ ಇದೀವಿ, ಮುಂದೆ ಬರಕ್ಕಾಗತ್ತಾ ನೀವು ಅಂತ. ಓ ಖಂಡಿತ ಬರ್ತೀವಿ ಅಂತ ಹೇಳಿ 1.5 ಕೋಟಿ ಅವರು ಅವ್ರ ಫ್ಯಾಮಿಲಿಯಿಂದ ಈ ಸ್ಕೂಲ್ಗೆ 1.5 ಕೋಟಿ ದಾನ ಮಾಡಿ ಈ ಸ್ಕೂಲ್ನ ಕಟ್ಟಿಸಿದ್ದಾರೆ. ಇದು ಅವ್ರದ್ದು ಎರಡನೇ ಸ್ಕೂಲು. ಇಲ್ಲೇ ಮೊದಲನೇದು ಕನ್ಯಾನ ಅನ್ನೋ ಒಂದು ಊರಲ್ಲಿ ಅಲ್ಲಿ ಕಟ್ಟಿದ್ದಾರೆ. ಇದು ಎರಡನೇ ಸ್ಕೂಲು. ಸೊ ಈ ಮಂಗಳೂರು ಈ ಊರುಗಳಲ್ಲೇನೆ ಬೇಕಾದ ಸ್ಕೂಲ್ಗಳು ಮಾಡಿದೀವಿ. ಸುಮಾರು ಇವತ್ತಿನ ದಿನ 120 ಸ್ಕೂಲು ಮುಗಿಯೋ ಸ್ಟೇಜ್ ಅಲ್ಲಿ ಇದೆ. ಇದು 100ನೇ ಸ್ಕೂಲು ನಾವು ಇನಾಗ್ರೇಟ್ ಮಾಡ್ತಾ ಇರೋದು. ಸೊ ಕರ್ನಾಟಕದಲ್ಲಿ 75ರಿಂದ 80 ಸ್ಕೂಲ್ ಮಾಡಿದೀವಿ. ಇನ್ನೊಂದು 20-25 ಸ್ಕೂಲು ಬೇರೆ ರಾಜ್ಯಗಳಲ್ಲಿ, ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರ ಪ್ರದೇಶ್, ತಮಿಳುನಾಡು, ಉತ್ತರ ಪ್ರದೇಶ್, ಬಿಹಾರ್, ಮೇಘಾಲಯ, ಮಣಿಪುರ್ ಎಲ್ಲ ಕಡೆನೂ ಸ್ಕೂಲ್ಗಳು ಮಾಡ್ತಾ ಇದೀವಿ. ಈಗ ನಮ್ಗೆ ಇನ್ನೊಬ್ರು ಮೇಜರ್ ಡೋನರ್ ಒಬ್ರು ಬಂದಿದ್ದಾರೆ. ಉತ್ತರ ಪ್ರದೇಶದಲ್ಲಿ ಈ ವರ್ಷ 10 ಸ್ಕೂಲ್ ಮಾಡ್ಬೇಕು ನಾವು 20-25ರಲ್ಲಿ. ಅವರು ಒಬ್ರೇನೆ $1 ಮಿಲಿಯನ್ ಕೊಟ್ಟಿದ್ದಾರೆ. $1 ಮಿಲಿಯನ್ ಅಂದ್ರೆ 8.5 ಕೋಟಿ, 9 ಕೋಟಿ ಆಗೋ ಅಷ್ಟು. ಸೊ ಉತ್ತರ ಪ್ರದೇಶದಲ್ಲಿ ಇವಾಗ ನಮ್ಮ OSAAT ಭಾರತದಲ್ಲಿರೋ ಟೀಮು ಅಲ್ಲಿ ಹೋಗಿ ಎಲ್ರನ್ನೂ ಕಾಂಟ್ಯಾಕ್ಟ್ ಮಾಡಿ ಅಲ್ಲಿ ಹ್ಯಾಗ್ ಮಾಡೋದು. ಉತ್ತರ ಪ್ರದೇಶ ಅಂತ ಸ್ಟೇಟ್ ನಮಗೂ ಜಾಸ್ತಿ ಅಷ್ಟು ಪರಿಚಯ ಇಲ್ಲ. ಸೊ ಸ್ವಲ್ಪ ಸ್ಲೋಗೆ ಶುರು ಮಾಡ್ಕೊಂಡು ಆ ಒಂದು 10-12 ಸ್ಕೂಲ್ನ ನಾವು ಅಲ್ಲಿ ಕಟ್ಟಿಸ್ಬೇಕು ಅಂತ. ಕರ್ನಾಟಕದಲ್ಲಿ ಬೇಕಾದಷ್ಟು ಜನ ಮುಂದೆ ಬರ್ತಾ ಇದ್ದಾರೆ. ದಿನಕ್ಕೆ ದಿನಕ್ಕೆ ಪ್ರತಿದಿನ ನಮ್ಗೆ ಡೋನರ್ಸ್ಗಳು ಮುಂದೆ ಬರ್ತಾ ಇದ್ದಾರೆ. ಬಂದು ಕರ್ನಾಟಕದಲ್ಲಿ ನಾವು ಇನ್ನೂ ಹೆಚ್ಚಿನ ಸ್ಕೂಲು ಮಾಡ್ಬೇಕು ಅಂತ ನಮ್ಮ ಆಸೆ. ಒಂದು ವಿಷಯ ಹೇಳ್ಬೇಕು ಅಂದ್ರೆ, ನಮ್ಗೆ ಯಾರಿಗೂನು ಈ ಕಟ್ಟೋ ಸ್ಕೂಲುಗಳು, ಆ ಊರು, ಅದ್ರ ಹತ್ರ ಇರೋ ಇದ್ರಲ್ಲಿ ನಮ್ಗೆ ಏನ್ ಸಂಬಂಧನೂ ಇಲ್ಲ. ನಮ್ಗೆ ಯಾರು ಇಲ್ಲಿ ರಿಲೇಟಿವ್ಸ್ ಇಲ್ಲ, ನಮ್ಗೆ ಯಾವ್ದು ಲ್ಯಾಂಡ್ ಇಲ್ಲ, ನಾವ್ ಯಾರು ಇಲ್ಲಿ ಓದಿ ಇದ್ ಮಾಡೋರಲ್ಲ. ಅಂತಾದ್ರಲ್ಲೂ ಒಂದು ಸೆಲ್ಫ್ಲೆಸ್ ಅಂದ್ರೆ ನಾವು ಹಳ್ಳಿಯಿಂದ ಬಂದಿರೋದು, ಬೇರೆ ಮಕ್ಕಳು ಅವ್ರಿಗೊಂದು ಗೋಲ್ಡನ್ ಆಪರ್ಚುನಿಟಿ ಕೊಡೋಣ. ಈ ಸ್ಕೂಲುಗಳಲ್ಲಿ ಜುವೆಲ್ಸ್ ಅಂತ ಇರ್ತಾರೆ, ಯಾರಾದ್ರೂ ಒಬ್ರು ಮುಂದೆ ಬಂದ್ರು ಇಡೀ ಊರ್ಗೆನೆ ಒಂಥರ ಪ್ರಖ್ಯಾತ ಆಗೋಗ್ಬಿಡುತ್ತೆ. ಆ ಒಂದು ಇಂಟೆನ್ಷನ್ ಇಂದ ನಾವು ಈ ತರ ಬೇರೆ ಊರುಗಳಿಗೆ ಬಂದು ಕಟ್ಟಿಸ್ತಾ ಇದೀವಿ. ಯಾರೋ ಇಲ್ಲಿ ಓದೋರು ಯಾರೋ ಪಾಪ ಫೇಸ್ಬುಕ್ ಅಲ್ಲಿ ನೋಡಿ ನಮ್ಗೆ ಇಮೇಲ್ ಕಳಿಸಿ ನಮ್ಮ ಬಾಲಕೃಷ್ಣ ಅವ್ರಿಗೆ, ಅವ್ರದನ್ನ ನೋಡಿ ಇದನ್ನ ಬಂದು ಈ ಊರಲ್ಲಿ ಬಂದು ಈ ಸ್ಕೂಲಿನ ಪರಿಸ್ಥಿತಿ ನೋಡಿ ಆಯ್ತು ನಾವು ಈ ಸ್ಕೂಲ್ ಮಾಡೋಣ ಅಂತ ಹೇಳಿ ನಾವ್ ಇದನ್ನ ಕಟ್ಸಿರೋದು. ಇದೇ ತರ 100ರಿಂದ 120 ಸ್ಕೂಲು ಇದೇ ಮಾದರಿನಲ್ಲೇ ನಾವು ಮಾಡಿರೋದು ಪ್ರತಿಯೊಂದು ಸ್ಕೂಲ್. ಈ ಬಿಲ್ಡಿಂಗ್ ನೋಡಿದ್ರೆ ಏನು ಬ್ಯೂಟಿಫುಲ್ ಆಗಿದೆ, ಓದದೇ ಇರೋರ್ಗು ಓದೋಣ ಇಲ್ಲಿ ಅನ್ನೋ ಒಂದು ಆಸೆ ಬರುತ್ತೆ. ನಮ್ಮ ಆಸೆ ಇಷ್ಟೇ, ಈ ಸ್ಕೂಲ್ ಕಟ್ಸೋದ್ರಿಂದ ಈ ಊರಿನ ಜನ ಈ ಊರು ಈ ಸ್ಕೂಲಲ್ಲಿ ಓದಿ ಮುಂದೆ ಬರೋರು, ಈ ಬೇರೆ ಬಿಲ್ಡಿಂಗ್ಗಳು ಇದು ತುಂಬಾ ಹಳೇದಾಗಿದೆಯಲ್ಲ, ಈ ಬಿಲ್ಡಿಂಗ್ಗಳನ್ನ ಈ ಊರಿನ ಸ್ಕೂಲ್ ಓದಿರೋ ಜನ ಮುಂದೆ ಬಂದಿರೋರು, ಹಣ ಮಾಡಿರೋರು, ಈ ಊರಿನ ಜನ ಇದನ್ನ ಇಂಪ್ರೂವ್ ಮಾಡ್ತು ಅಂದ್ರೆ ನಮಗೂ ಸಂತೋಷ, ಹಳ್ಳಿಗೂ ಸಂತೋಷ, ರಾಜ್ಯಕ್ಕೂ ಸಂತೋಷ, ದೇಶಕ್ಕೂ ಸಂತೋಷ. ಅಷ್ಟೇ ನಮ್ಮ ಆಸೆ.
ನಾವೀಗ ಹೊಸ ಕಟ್ಟಡದ ತರಗತಿ ಒಳಗಡೆ ಹೋಗೋಣ. ತರಗತಿ ಯಾವ ತರ ಇದೆ ಅಂತ ನೋಡೋಣ. ನೋಡಿ, ತುಂಬಾ ಸ್ಪೇಷಿಯಸ್ ಆಗಿದೆ. ಪ್ರೈಮರಿ ಸ್ಟೂಡೆಂಟ್ಸ್ ಕ್ಲಾಸ್ ರೂಮ್ಗೆ ಯಾವ ತರ ಬೇಕು ಅದೇ ತರ. ಬರೇ ಕ್ಲಾಸ್ ರೂಮ್ ಅಲ್ಲ, ಮಕ್ಕಳಿಗೆ ಏನೇನ್ ಬೇಕು ಪೀಠೋಪಕರಣ, ಬೆಂಚ್, ಡೆಸ್ಕ್ ಇರ್ಬೋದು, ಅದನ್ನ ಕೂಡ ಇಲ್ಲಿ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಈ ಮಾಡರ್ನ್ ಬೆಂಚ್ ಮತ್ತೆ ಡೆಸ್ಕ್ ನ ನೀವು ನೋಡ್ಬೋದು. ಏನು ಕ್ವಾಲಿಟಿಯಲ್ಲಿ ಕೂಡ ನಂಬರ್ 1 ಇದೆ, ಯಾವುದೇ ತರ ಕಾಂಪ್ರಮೈಸ್ ಆಗಿಲ್ಲ. ಒಳ್ಳೆ ಕ್ವಾಲಿಟಿಯ ಬೆಂಚ್ ಡೆಸ್ಕ್ ಅನ್ನ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಅದೇ ರೀತಿ ಕ್ಲಾಸ್ ರೂಮ್ ನ ಗೋಡೆಯಲ್ಲಿ ಆ ಮಕ್ಕಳಿಗೆ ಕಲೀಲಿಕ್ಕೆ ಏನೇನ್ ಬೇಕು ಅವರ ಆ ಕಲಿಕೆಗೆ ರಿಲೇಟೆಡ್ ಆಗಿರುವಂತಹ ಚಿತ್ರಗಳನ್ನೆಲ್ಲ ಬಿಡಿಸಿದ್ದಾರೆ. ಮ್ಯಾಥಮೆಟಿಕ್ಸ್ ಆಗಿರ್ಬೋದು, ಆಮೇಲೆ ಬೇರೆ ಕ್ಲಾಸ್ ಅಲ್ಲಿ ಸೈನ್ಸ್ ಬಗ್ಗೆ ಆಗಿರ್ಬೋದು, ಅದನ್ನೆಲ್ಲ ಇಲ್ಲಿ ಒಂದು ಚಿತ್ರದಲ್ಲಿ ಬಿಡಿಸಿದ್ದಾರೆ. ಅದೇ ರೀತಿ ಈ ಕ್ಲಾಸ್ ರೂಮ್ ಒಳಗಡೆ ಕೂಡ ಈ ಕ್ಲಾಸ್ ಬಿಲ್ಡಿಂಗ್ ಕಟ್ಲಿಕ್ಕೆ ಯಾರ್ಯಾರು ಡೊನೇಟ್ ಮಾಡಿದ್ರೆ ಅವರ ಹೆಸರನ್ನ ಕೂಡ ಹಾಕಿದ್ದಾರೆ. ಅದೇ ರೀತಿ ಕ್ಲಾಸಿಗೆ 3 ಕಿಟಕಿ ಇದೆ, ಸ್ಪೇಷಿಯಸ್ ಆಗಿದೆ, 2 ಫ್ಯಾನ್ ಇದೆ ಹಾಗೂ ಬೋರ್ಡ್ ಕೂಡ ಇದೆ. ಇದು ಕೂಡ OSAAT ಅವರೇ ಡೊನೇಟ್ ಮಾಡಿರುವಂತದ್ದು. ಒಂದು ಬಹಳ ಒಂದು ಸುಂದರವಾಗಿ ಸುಸಜ್ಜಿತವಾಗಿ ಈ ತರಗತಿಗಳನ್ನ ಕೂಡ ಕಟ್ಟಿದ್ದಾರೆ.